ನಮಸ್ತೆ, welcome to news sense. ನಾನು ಜಾನ್ವಿ. ನ್ಯೂಸ್ ಸೆನ್ಸ್ ನೋಡಿದ ಮೇಲೆ ನಿಮ್ಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ayodhya Rama ಮಂದಿರಕ್ಕೆ ಒಂದು ರೂಪಾಯಿ ಕೂಡ ಕೊಡಲ್ಲ ಅಂದವರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅದೇ ayodhya ಶ್ರೀರಾಮನಿಗೆ ಲಕ್ಷಗಟ್ಟಲೆ ದೇಣಿಗೆಯನ್ನ ಒಟ್ಟು ಮಾಡಿ ಕೊಟ್ಟವರು ಭಿಕ್ಷುಕರು. ಹೇಳಿ, ತಮಗೆ ಹೊತ್ತೊತ್ತಿಗೆ ಹೊಟ್ಟೆಗಿಲ್ದೆ ಹೋದ್ರು ರಾಮನಿಗೋಸ್ಕರ ಲಕ್ಷಗಟ್ಟಲೆ ಹಣ ಒಟ್ಟು ಮಾಡಿಕೊಟ್ಟ ಭಿಕ್ಷುಕರು ಗ್ರೇಟೋ, ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಖುದ್ದು ಒಬ್ಬ ಹಿಂದೂ ಆಗಿ ಶ್ರೀರಾಮನ ಹೆಸರನ್ನೇ ತನ್ನ ಹೆಸರಲ್ಲಿಟ್ಕೊಂಡು ಸಹ ಒಂದು ರೂಪಾಯಿ ಕೂಡ ನೀಡದ ಸಿದ್ದರಾಮಯ್ಯ ಗ್ರೇಟೋ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದೊಂದೇ ವರ್ತನೆಯಿಂದ ಭಿಕ್ಷುಕರಿಗಿಂತ ಕಡೆಯಾಗಿ ಹೋದ್ರು ಸಿದ್ದರಾಮಯ್ಯ. ಸ್ನೇಹಿತರೆ, ಇನ್ನೂ ಬರೀ ಹತ್ತೊಂಬತ್ತೇ ದಿನ ಉಳಿದಿದೆ ಆ ಕನಸಿನ ಕ್ಷಣಕ್ಕೆ. ಕೊನೆ ಕ್ಷಣದ ತಯಾರಿಗಳು ayodhya ರಾಮ ಜನ್ಮಭೂಮಿಯಲ್ಲಿ ನಡೀತಾ ಇದೆ. ಈ ಸಮಯದಲ್ಲಿ ಶ್ರೀರಾಮನ ಹೆಸರಲ್ಲಿ ದೇಣಿಗೆ ವಂಚನೆ ನಡೀತಾ ಇದೆ ಅನ್ನೋ ಪುಕಾರು ಹಬ್ಬಿಸೋದಕ್ಕೆ ರಾಮ ವಿರೋಧಿ ಪಡೆ ತುದಿಗಾಲಲ್ಲಿ ನಿಂತ್ಕೊಂಡಿದೆ. ನಿಜ, ಒಂದೊಳ್ಳೆ ಕಾರ್ಯ ನಡೀತಾ ಇರುವಾಗ ಇದರ ಲಾಭ ಪಡೆಯೋಕೆ ವಂಚಕರು ಹುಟ್ಕೊಳ್ಳೋದು ಎಲ್ಲ ಕಡೆ ಸಾಮಾನ್ಯವಾಗಿ ನಡೆಯುತ್ತೆ. ಅದೇ ರೀತಿ ಈಗ ರಾಮನ ಹೆಸರಲ್ಲಿ ನಕಲಿ ಕ್ಯೂ ಆರ್ ಕೋಡ್ ಮಾಡಿಕೊಂಡು ಹಣ ಪಡೆದು ವಂಚಿಸೋ ತಂಡ ಕೂಡ ಹುಟ್ಕೊಂಡಿದೆ. ಈ ವಂಚನೆಕೋರರಿಗೂ ರಾಮ ಮಂದಿರ ನಿರ್ಮಾಣ ಮಾಡೋದ್ರಲ್ಲಿ ಭಾಗಿಯಾಗಿರೋ ಸದಸ್ಯರಿಗೂ ಯಾವ ಸಂಬಂಧನೂ ಇಲ್ಲ. ಇಂಥ ವಂಚಕರಿಂದ ಮೋಸ ಹೋಗಬೇಡಿ. ಕ್ಯೂ ಆರ್ ಕೋಡ್ ಆಗಲಿ ಇನ್ಯಾವುದೇ ಮಾರ್ಗ ಆಗಲಿ ಹಣ ಕೊಡಬೇಡಿ. ಈ ಮಾತನ್ನ ವಿಶ್ವ ಹಿಂದೂ ಪರಿಷತ್ ಇದೀಗ ವ್ಯಾಪಕವಾಗಿ ಪ್ರಚಾರ ಮಾಡಿ ಭಕ್ತರನ್ನ ಅಲರ್ಟ್ ಮಾಡ್ತಾ ಇದೆ. ಈಗಾಗಲೇ ಮಂತ್ರಾಕ್ಷತೆ ನೀಡೋ ಕಾರ್ಯ ಶುರು ಆಗಿದ್ದು, ಮಂತ್ರಾಕ್ಷತೆ ಪಡೆಯೋ ಸಮಯದಲ್ಲಿ ಸಹ ಕಾಣಿಕೆ ಅಥವಾ ಶುಲ್ಕದ ರೂಪದಲ್ಲಿ ಯಾರಿಗೂ ಹಣ ನೀಡಬಾರದು. ಈ ಒಂದು ಸ್ಪಷ್ಟ ಸಂದೇಶವನ್ನ ವಿಶ್ವ ಹಿಂದೂ ಪರಿಷತ್ ನೀಡಿದೆ. ತುಂಬಾ ಸ್ವಾಭಿಮಾನದಿಂದ ನಿರ್ಮಾಣವಾಗ್ತಾ ಇರೋ ರಾಮ ಮಂದಿರ ಇದು. ಇಲ್ಲಿ ಸ್ವಪ್ರೇರಣೆಯಿಂದ ಭಕ್ತರು ನೀಡೋ ದೇಣಿಗೆಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ ಹೊರತು ಯಾರಿಂದಲೂ ಬಲವಂತವಾಗಿ ಕೇಳ್ತಾ ಇಲ್ಲ. ಉದ್ಯಮಿಗಳಿಂದಾನೋ ಸೆಲೆಬ್ರಿಟಿಗಳಿಂದಾನೋ ಅಥವಾ ಸರ್ಕಾರಗಳಿಂದಾನೋ ಕೂಡ ಹಣವನ್ನ ಕೇಳ್ತಾ ಇಲ್ಲ. ಆದರೆ ಕೋಟ್ಯಾಂತರ ಹಿಂದೂಗಳು ತಾವೇ ತಮ್ಮ ಯಥಾನುಶಕ್ತಿ ಹಣ ನೀಡ್ತಾ ಇದ್ದಾರೆ. ವೀಕ್ಷಕರೇ, ನಿಮ್ಗೆ ಆಶ್ಚರ್ಯ ಆಗಬಹುದು, ಕಾಶಿ ಮತ್ತು ಪ್ರಯಾಗ್ರಾಜ್ನಲ್ಲಿ ನೆಲೆಸಿರೋ ಭಿಕ್ಷುಕರ ಕುಟುಂಬಗಳು ರಾಮ ಮಂದಿರಕ್ಕೋಸ್ಕರ ಬರೋಬ್ಬರಿ ನಾಲ್ಕೂವರೆ ಲಕ್ಷ ರೂಪಾಯಿ ಸಂಗ್ರಹ ಮಾಡಿ ಕೊಟ್ಟಿದೆ. ಕಾಶಿ ಹಾಗೂ ಪ್ರಯಾಗ್ರಾಜ್ನಲ್ಲಿರೋ ಸುಮಾರು ಮುನ್ನೂರು ಜನ ಭಿಕ್ಷುಕರು ರಾಮ ಮಂದಿರ ತೀರ್ಥ ಟ್ರಸ್ಟ್ಗೋಸ್ಕರ ಆರ್ ಎಸ್ ಎಸ್ ಆಯೋಜಿಸಿರೋ ಅಭಿಯಾನದ ಜೊತೆ ಕೈ ಜೋಡಿಸ್ತಾರೆ.
ರಾಮ ಮಂದಿರಕ್ಕೆ ನಾವು ಹಣ ಸಂಗ್ರಹ ಮಾಡಿಕೊಡ್ತೀವಿ ಅಂತ ಹೇಳಿ ತುಂಬಾ ನಿಷ್ಠೆಯಿಂದ ನಾಲ್ಕೂವರೆ ಲಕ್ಷ ಕಲೆಕ್ಟ್ ಮಾಡಿ ಕೊಡ್ತಾರೆ. ಇಂಥವ್ರಲ್ವಾ ರಾಮಲಲ್ಲ ಪ್ರತಿಷ್ಠಾಪನೆ ದಿನ ದೇವಸ್ಥಾನದ ಒಳಗೆ ಇರಬೇಕಾದವರು? ಎಸ್, ಈ ಭಿಕ್ಷುಕರಿಗೆ ಜನವರಿ ಇಪ್ಪತ್ತೆರಡರ ರಾಮಲಲ್ಲಾ ಪ್ರತಿಷ್ಠಾಪನೆ ದಿನದ ಕಾರ್ಯಕ್ರಮಕ್ಕೆ ಆಮಂತ್ರಣ ನೀಡಿದ್ದಾರೆ. ಅವತ್ತು ಇವರೆಲ್ಲ ಅತಿಥಿಗಳಾಗಿ ಇರ್ತಾರೆ. ಇಲ್ಲಿ ಯಾರಿಗೂ ಇಂತಿಷ್ಟೇ ಕೊಡಬೇಕು ಅನ್ನೋ ಷರತ್ತು ವಿಧಿಸಿರ್ಲಿಲ್ಲ. ಒಂದ್ ರೂಪಾಯಿ ಕೊಟ್ಟರು ತಗೋತಾರೆ, ಒಂದು ಕೋಟಿ ಕೊಟ್ಟರು ತಗೋತಾರೆ. ಅದಕ್ಕೆ ಅಧಿಕೃತ ರಶೀದಿಯನ್ನು ಕೊಡ್ತಾರೆ. ನಿಮ್ಗೆ ಆಶ್ಚರ್ಯ ಆಗಬಹುದು, ಉತ್ತರ ಪ್ರದೇಶದ ಒಬ್ಬ ಹಿಂದೂ ಭಕ್ತ ರಾಮ ಮಂದಿರ ನಿರ್ಮಾಣಕ್ಕೆ ಅಂತ ಒಂದು ಕೋಟಿ ದೇಣಿಗೆ ಕೊಟ್ಟಿದ್ದಾನೆ. ಆತನ ಹೆಸರು ಸಿಯಾರಾಮ್. ಪ್ರತಾಪಗಢದ ಈ ವ್ಯಕ್ತಿ ಆರ್ ಎಸ್ ಎಸ್ ಕಾರ್ಯಕರ್ತ ಕೂಡ. ರಾಮ ಮಂದಿರಕ್ಕೆ ಒಂದು ಕೋಟಿ ಕೊಡಬೇಕು ಅನ್ನೋದು ಇವನ ಸಂಕಲ್ಪ. ಅದಕ್ಕೋಸ್ಕರ ಈತ ತನ್ನ ಹದಿನಾರು ಎಕರೆ ಜಮೀನು ಮಾರ್ತಾನೆ. ಆದ್ರೆ ಆಗ ಒಂದು ಕೋಟಿಗೆ ಹದಿನೈದು ಲಕ್ಷ ಕಮ್ಮಿ ಬೀಳುತ್ತೆ. ಅದನ್ನ ಸಂಬಂಧಿಕರ ಬಳಿ ಸಾಲವಾಗಿ ಇಸ್ಕೋತಾನೆ. ಒಟ್ಟು ಒಂದು ಕೋಟಿ ಒಟ್ಟು ಮಾಡಿ ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಹದಿನೆಂಟರಂದು ರಾಮ ಮಂದಿರ ಟ್ರಸ್ಟ್ಗೆ ದೇಣಿಗೆ ಕೊಡ್ತಾನೆ. ಅವನು ಹಣ ಕೊಟ್ಟು ಒಂದು ವರ್ಷದ ನಂತರ ಸುಪ್ರೀಂ ಕೋರ್ಟ್ ತೀರ್ಪು ಬರುತ್ತೆ ಹಿಂದೂಗಳ ಪರವಾಗಿ. ಈಗ ಈ ವ್ಯಕ್ತಿಗೂ ರಾಮ ಮಂದಿರದ ಉದ್ಘಾಟನೆಗೆ ಆಹ್ವಾನ ನೀಡಿದ್ದಾರೆ. ವೀಕ್ಷಕರೇ, ರಾಮ ಮಂದಿರದ ನಿರ್ಮಾಣಕ್ಕೆ ಅಂತ ಕೇಂದ್ರ ಸರ್ಕಾರದಿಂದ ಆಗಲಿ, ರಾಜ್ಯ ಸರ್ಕಾರದಿಂದ ಆಗಲಿ ಅಥವಾ ಮುಜರಾಯಿ ಇಲಾಖೆಗಳಿಂದ ಆಗಲಿ ಒಂದೇ ಒಂದು ಪೈಸಾ ತಗೊಂಡಿಲ್ಲ. ಇದು ರಾಮನ ಭಕ್ತರಿಂದಾನೇ ನಿರ್ಮಾಣ ಆಗ್ತಾ ಇರೋ ದೇವಾಲಯ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಹಾಗಂತ ಕೇಂದ್ರ ಸರ್ಕಾರ ರಾಮ ಮಂದಿರಕ್ಕೆ ಏನೂ ಮಾಡಿಲ್ವಾ? ಖಂಡಿತ ಸರ್ವ ರೀತಿನಲ್ಲೂ ಬೆಂಬಲ ನೀಡಿದೆ. ಈಗ ರಾಮ ಮಂದಿರ ನಿರ್ಮಾಣಕ್ಕೆ ಹಣ ಕೊಡದೆ ಹೋದ್ರೂ ayodhya ಯ ಸರ್ವತೋಮುಖ ಅಭಿವೃದ್ಧಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಟ್ಟಾಗಿ ಹಣ ಖರ್ಚು ಮಾಡಿದೆ. ಅಲ್ಲಿಗೆ ರೈಲು, ವಿಮಾನ ಮತ್ತು ರಸ್ತೆ ಸಂಪರ್ಕ ಕಲ್ಪಿಸೋದು, ಮೂಲ ಸೌಕರ್ಯಗಳ ಅಭಿವೃದ್ಧಿ, ಹೀಗೆ ಸಿಕ್ಕಾಪಟ್ಟೆ ಕೆಲಸಗಳನ್ನ ಸರ್ಕಾರ ಮಾಡಿದೆ. ಈಗಾಗಲೇ ರಾಮ ಮಂದಿರದ ಬ್ಯಾಂಕ್ ಅಕೌಂಟ್ಗಳಲ್ಲಿ ಭಕ್ತರ ಕಾಣಿಕೆಯಿಂದ ಜಮೆ ಆಗಿರೋ ಒಟ್ಟು ಹಣ ಮೂರುವರೆ ಸಾವಿರ ಕೋಟಿಗೂ ಹೆಚ್ಚು. ಆಸ್ಟ್ರೇಲಿಯಾ, ದುಬೈ, ಯುಎಇ ಹೀಗೆ ವಿದೇಶದಿಂದ ಕೂಡ ರಾಮ ಮಂದಿರಕ್ಕೆ ಹಣ ಕಳಿಸಿದ್ದಾರೆ. ಆದರೆ ಇಲ್ಲಿ ಎಷ್ಟೇ ದೊಡ್ಡ ಮೊತ್ತದ ಕಾಣಿಕೆ ಕೊಟ್ಟರೂ ರಾಮ ಮಂದಿರದ ಗೋಡೆ ಮೇಲೋ ಮೆಟ್ಟಿಲ ಮೇಲೋ ಅವರ ಹೆಸರನ್ನೆಲ್ಲ ಹಾಕೋ ಸಂಪ್ರದಾಯ ಇಲ್ಲ. ಯಾರ ಕಾಣಿಕೆನೂ ಸಹ ಇಲ್ಲಿ ಆ ರೀತಿ ದಾಖಲಿಸೋದಿಲ್ಲ ಅನ್ನೋದು ವಿಶೇಷ. ಎಲ್ಲರೂ ಸಮಾನ ಅನ್ನೋ ಭಾವನೆ ಇರಲಿ ಅನ್ನೋದು ಟ್ರಸ್ಟ್ನ ಉದ್ದೇಶ. ಯಾಕಂದ್ರೆ ಇಲ್ಲಿ ಎಷ್ಟೋ ಭಕ್ತರು ತಮಗೆ ಧನ ಸಹಾಯ ಮಾಡೋಕ್ಕಾಗಲ್ಲ ಅಂತ ಶ್ರಮದಾನ ಮಾಡಿದ್ದಾರೆ. ತಮಗಾದ ರೀತಿಲಿ ರಾಮ ಮಂದಿರ ನಿರ್ಮಾಣದ ಕೆಲಸಗಳಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ವೀಕ್ಷಕರೇ, ಇಂಥ ವಿಚಾರಗಳನ್ನ ನೋಡಿದ್ರೂ ಸಹ ಕೇಳಿದ್ರೂ ಸಹ ವಿರೋಧಿಗಳ ಮನ ಪರಿವರ್ತನೆ ಆಗೋದಿಲ್ಲ ಅಂದ್ರೆ ಅವರ ಹೃದಯದಲ್ಲಿ ರಾಮ ಇಲ್ಲ, ಇರೋದು ಬರೀ ಕಲ್ಲು ಬಂಡೆ. ಭಿಕ್ಷುಕರಿಗಿರೋ ಭಕ್ತಿ, ಮನೋವೈಶಾಲ್ಯ ಇಲ್ಲದೆ ಇರೋ ರಾಜಕಾರಣಿಗಳು ಮುಖ್ಯಮಂತ್ರಿ ಆದ್ರೇನ್ ಬಂತು, ಅವರಿಗೆ ಭಿಕ್ಷುಕರಿಗೆ ಸಿಗೋ ಗೌರವ ಕೂಡ ಸಿಗೋದಿಲ್ಲ.
ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.